ನಾನು ನೂರೆಂಟು ವ್ರತಗಳನ್ನ ನಿನ್ನ ಹತ್ರ ಹೊತ್ಕೊಂಡು ಬೇಡ್ಕೊಂಡಿದ್ದೆ. ಆದ್ರೆ ಇಂದು ನನ್ನ ಆಸೆಯನ್ನು ಪೂರೈಸುವ ಕಾಲ ಹತ್ರ ಬಂದಿದೆ ಅಂತ ಕಾಣಿಸ್ತಾ ಇದೆ. ನನ್ನ ತಮ್ಮ ನಾಳೆಗೆ ಪೊಲೀಸ್ ಭರ್ತಿಗೆಂದು ಇಂಟರ್ವ್ಯೂಗೆ ಹೋಗ್ತಾ ಇದ್ದಾನೆ. ಅವನಿಗೆ ಯಾವ ಆತಂಕವೂ ಬರದೆ ಇಂಟರ್ವ್ಯೂಲಿ ಭರ್ತಿಯಾಗಿ ಬರಬೇಕು ಅಂತ ನಾನು ನಿನ್ನಲ್ಲಿ ಕೈ ಮುಗಿದು ಬೇಡ್ಕೋತಾ ಇದ್ದೀನಿ ತಾಯಿ, ಕೈ ಮುಗಿದು ಬೇಡ್ಕೋತಾ ಇದ್ದೀನಿ. ನೋಡಪ್ಪ, ಆ ದೇವಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೊಂಡು ಪ್ರಸಾದ ತೆಗೆದುಕೊಂಡು ಹೋಗು.
ಅಕ್ಕ, ಈ ತಾಯಿ ಎಲ್ಲರಿಗೂ ದೇವತೆ ಆದರೆ ನನಗೆ ಮಾತ್ರ ನೀನೇ ತಾಯಿಯಮ್ಮ, ನೀನೇ ಆಶೀರ್ವಾದ ಮಾಡಮ್ಮ ಈ ನನ್ನ ತಮ್ಮನಿಗೆ.
ಏನ್ ಮಾಡ್ತಾ ಇದೀಯ ನೀನು? ಎದ್ದೇಳು.
ಹೌದಕ್ಕ, ಜನ್ಮ ಕೊಟ್ಟ ತಂದೆ ತಾಯಿಗಳ ಮುಖವನ್ನೇ ನೋಡಿಲ್ಲ. ಒಂದು ವೇಳೆ ಅವರಿದ್ದರೂ ಸಹ ಇಷ್ಟು ಮುದ್ದಾಗಿ ಜೋಪಾನ ಮಾಡುತ್ತಿದ್ದಲ್ಲಕ್ಕ. ನಿಜವಾಗಿ ಹೇಳಬೇಕೆಂದರೆ ನೀನು ನನ್ನ ಅಕ್ಕ ಅಲ್ಲ ಅಮ್ಮ, ನನಗೆ ಜನ್ಮ ಕೊಟ್ಟ ತಾಯಿ ಅಕ್ಕ ತಾಯಿ.
ಹುಚ್ಚಪ್ಪ, ಜನ್ಮ ಕೊಟ್ಟ ತಾಯಿಗೆ ನನ್ನನ್ನ ಹೋಲಿಸಿ ಮಾತನಾಡಬೇಡ. ಆ ನನ್ನ ತಾಯಿ ಇದ್ದಿದ್ರೆ ನಿನ್ನನ್ನ ಇನ್ನೂ ಪ್ರೀತಿ ವಾತ್ಸಲ್ಯದಿಂದ ಜೋಪಾನ ಮಾಡ್ತಾ ಇದ್ಲು.
ಇಲ್ಲಕ್ಕ, ಹೆತ್ತ ತಂದೆ ತಾಯಿಗಳ ಮುಖವನ್ನೇ ನೋಡಿಲ್ಲ. ಒಂದು ವೇಳೆ ಅವರಿದ್ದರೂ ಸಹ ಇಷ್ಟು ಮುದ್ದಾಗಿ ಜೋಪಾನ ಮಾಡುತ್ತಿದ್ದಿಲ್ಲ. ಹೆದೆ ಹಾಲು ಉಣಿಸಿ ಬೆಳೆಸಿದ ತಾಯಿಗಿಂತಲೂ ತುತ್ತು ಉಣಿಸಿ ಬೆಳೆಸಿದ ಮಹಾತಾಯಿಯಮ್ಮ ನೀನು. ನಿನ್ನ ಋಣವನ್ನು ನೀವು ಯಾವತ್ತೂ ಮರೆಯುವುದಿಲ್ಲ. ನನಗೆ ಇನ್ನೊಂದು ಜನ್ಮ ಅಂತಿದ್ದರೆ ನೀನು ನನ್ನ ತಾಯಿ, ನಾನು ನಿನ್ನ ಮಗನಾಗಿ ಹುಟ್ಟಿ ಬರ್ತೇನೆ ಅಕ್ಕ, ಹುಟ್ಟಿ ಬರ್ತೇನೆ.
ಕಿರಣ, ಅಂತ ದೊಡ್ಡ ಮಾತು ಯಾಕೋ ನನಗೆ? ನೋಡು, ಒಬ್ಬ ಅಕ್ಕಂದ್ರೆ ಏನ್ ಮಾಡ್ಬೇಕು ಆ ಕೆಲ್ಸನ ನಾನ್ ಮಾಡಿದ್ದೀನಿ ಅಷ್ಟೇ. ನನ್ನನ್ ಬಿಟ್ಟು ನಿನಗೆ ಯಾರಿದ್ದಾರೆ ಹೇಳು ನೋಡೋಣ. ಬಾ, ನಾಳೆ ನೀನ್ ಬೇಗನೆ ಹೋಗ್ಬೇಕು, ಅಡಿಗೆ ಕೆಲಸ ಮಾಡ್ತೀನಿ, ನಡೆ ಮನೆಗೆ ಹೋಗೋಣ.
ನಡೆಯಕ್ಕ ಹೋಗೋಣ. ಲೇ, ಯಾರಲ್ಲೇ ನೀನು ನನ್ನ ಅಕ್ಕಳಿಗೆ ಆಯ್ದು ಹೋಗುತ್ತೆ ಮಗನೇ?
ಆದ ಹಾದು ಹೋಗುವುದಲ್ಲ ಕಿರಣ್, ಹೊತ್ತುಕೊಂಡು ಹೋಗಲು ಬಂದಿರುವನು ಈ ನನ್ನ ಚಲುವೆಯನ್ನು.
ಏನಂದಲೇ ಮನೆ ಚರಣ್ ರಾಜ್?
ಕಿರಣ್, ಬೇಡಪ್ಪ, ಬಾ ಹೋಗೋಣ.
ಹೋಗೋಣ. ಆಯ್! ಎಲ್ಲಿಗೆ ಹೊರಟಿರುವೆ ಶಾ, ಎಲ್ಲಿಗೆ ಹೊರಟಿರುವೆ? ನಾನು ನಿನ್ನನ್ನು ಕಾಣಬೇಕೆಂದು ನಿನ್ನ ಮನೆಗೆ ಹೋದೆ. ನಿನ್ನ ಮನೆಯ ಬೀಗ ಹಾಕಿತು. ಪಕ್ಕದ ಮನೆಯವರನ್ನು ಕೇಳಿದರೆ ದೇವಸ್ಥಾನಕ್ಕೆ ಹೋಗಿದ್ದಾರೆಂದು ವಿಷಯ ಗೊತ್ತಾಯಿತು. ಅದಕ್ಕೆ ಆತುರ ಪಟ್ಟು ಬಂದೆ ನಿನ್ನ ಅಪ್ಪಿ ಮುದ್ದಾಡಬೇಕೆಂದು. ಹಾ, ಬಾರಲೇ ಬಾ.
ಹೇ ಚರಣ್ ರಾಜ್, ಹಪ್ಪಿ ಮುದ್ದಾಡಬೇಕೆಂದು ತಪ್ಪಿ ಮಾತನಾಡಿದರೆ ಚಪ್ಪಲಿ ನೋಡಿದ ಬಿತ್ತಿ ಕೆಲಸ ಬೇಕಾಗುತ್ತದೆ ಮನೆ ಎಚ್ಚರ.
ಎತ್ತರ.
ಲೇ, ತುತ್ತು ಕೂಳಿಗಾಸೆಗಾಗಿ ಮತ್ತೊಬ್ಬರ ಮನೆಯಲ್ಲಿ ಕಸ ಮುಸ್ರೆ ತಿಕ್ಕಿ ಬೆಳೆದಿರುವ ನಾಯಿ ನಿನ್ನ ಮಗನೇ, ಈ ಗರುಡನಂತೆ ಗುಡುಗುತ್ತಿರುವ ಈ ಚರಣ್ ರಾಜನಿಗೆ ಬುದ್ಧಿ ಕಲಿಸುತ್ತೇನೆಂದು ಜಿದ್ದಿಗೆ ಜಿದ್ದು ಹಾಕಿ ನಿಂತರೆ ನಿಮಿಷದಲ್ಲಿ ಆಗುವ ಕೆಲಸ ಒಂದು ಸೆಕೆಂಡಿನಲ್ಲಿ ಮಾಡಿ ಮುಗಿಸುವನು ಈ ಚರಣ್ ರಾಜ. ಹಾ, ಬಾರಲೆ ಬಾ.
ನೋಡಿ, ನಿಮಗೆ ಕೈ ಮುಗಿದು ಬೇಡ್ಕೋತೀವಿ, ನೀವು ಕೊಟ್ಟ ಸಾಲವನ್ನ ನಾವು ನಿಮಗೆ ತಿರುಗಿ ಮುಟ್ಸಿದ್ದೀವಲ್ಲ, ಮತ್ತೇಕೆ ನಮ್ಮನ್ನ ಈ ರೀತಿ ಕಾಡ್ತಾ ಇದ್ದೀರಾ ನೀವು? ನೋಡಿ, ನಮ್ಮ ಪಾಡಿಗೆ ನಮ್ಮನ್ನ ಬಿಟ್ಬಿಡಿ.
ಬಿಟ್ಟು ಬಿಡಿ. ಆಶಾ, ನಿನ್ನನ್ನು ಬಿಟ್ಟ ಬಿಡಬೇಕಂತ ನನ್ನ ಆತ್ಮ ಹೇಳ್ತಾ ಇದೆ, ಬಟ್ ಅದಕ್ಕೆ ನನ್ನ ಮನಸ್ಸು ಒಪ್ಪಿಗೆ ಕೊಡ್ತಾ ಇಲ್ಲ. ಬಹಳ ದಿನದಿಂದಲೂ ನನ್ನ ಕಣ್ಣ ಮುಂದೆ ಬೆಳೆದ ಆ ನಿನ್ನ ಕೋಲ್ ಮಿಂಚಿನಂತೆ ಉಳಿಯುತ್ತಿರುವ ಸುಂದರವಾದ ಸೌಂದರ್ಯವನ್ನು ಕುಕ್ಕಿ ತಿನ್ನಬೇಕೆನ್ನುತ್ತದೆ ಮನ. ಹಾ, ಬಾರಲೆ ಬಾ.
ಲೇ ಚರಣ್ ರಾಜ್, ನನ್ನ ಕಳ ಕೈ ಮುಟ್ಟಿದ್ಯಾ ಮಗನೇ? ನಾನೀಗಲೇ ನಿನ್ನ ಗಂಟಲಕ್ಕೆ ಹಾರಿ ನಿನ್ನ ರಕ್ತವನ್ನು ಕುಡಿಯದಿದ್ದರೆ ನಾನೇಕೆ ಗಂಡಸಿಗೆ ಹುಟ್ಟಬೇಕು ಈ ಭೂಮಿಯ ಮೇಲೆ? ಲೇ, ನಿನಗೆ ಅಷ್ಟೊಂದು ಕಾಮದ ತಾಡ್ತಿದ್ದರೆ ನಿನ್ನ ಮನೆಯಲ್ಲಿರುವ ಅಕ್ಕ ತಂಗಿಯರನ್ನು ತೀರಿಸ್ಕೋ ನಿನ್ನ ಕ್ರಮ ಸೃಷ್ಟಿಯನ್ನ. ಅದನ್ನೆಲ್ಲ ಬಿಟ್ಟು ಸಿಕ್ಕವರ ನಿನ್ನ ಮೇಲೆ ಸೊಕ್ಕಿನಿಂದ ಏರಿ ಬಂದರೆ ನಿನ್ನಂತ ಮದವೇರದ ಮದ್ದಾನಿಗೆ ಸುಣ್ಣದ ನೀರು ಕುಡಿಸಬೇಕಾಗುತ್ತದೆ ಮನೆ. ಎಚ್ಚರ.
ಸುಣ್ಣದ ನೀರು. ಲೇ ಕಿರಣ್, ಈ ಚರಣ್ ಒಂದು ಸಾರಿ ಕಣ್ಣಾಡಿಸಿದರೆ ಸಾಕು, ಕಣ್ಣಿಗೆ ಕುಕ್ಕು ಹೆಣ್ಣು ಕೂಡ ಸಾಲು ಸಾಲಾಗಿ ನಿಂತಿರುವಾಗ ಇನ್ನು ನೀನು ನನಗೆ ಸುಣ್ಣದ ನೀರು ಕುಡಿಸುತ್ತೇನೆಂದು ಬೊಗಳಿದೆಯಲ್ಲ, ಈಗಲೇ ನಿನ್ನ ಜೀವನಕ್ಕೆ ಮಂಗಳ ಆಡಿ ನಿನ್ನ ಮಕ್ಕಳನ್ನು ಎತ್ತಿಕೊಂಡು ಹೋಗಿ ಮುದ್ದಾಡದಿದ್ದರೆ ನನ್ನ ಹೆಸರು ಹಠ ತೊಟ್ಟ ಛಲಧೀರ ಛಲದಂಕ ಮಲ್ಲ ಚರಣ್ ರಾಜನೇ ಅಲ್ಲ. ಬಾರಲೇ ಬಾ.
ಲೇ ಚರಣ್ ರಾಜ್,
ಏಯ್, ಕೈ ಬಿಡೋ ಕತ್ತೆ.
ಲೇ ಚರಣ್ ರಾಜ್, ನನ್ನ ಕಳ ಕೈ ಮುಟ್ಟಿದ್ಯಾ ಮಗನೇ? ನಾನೀಗಲೇ ನಿನ್ನ ಗಂಟಲಕ್ಕೆ ಹಾರಿ ನಿನ್ನ ರಕ್ತವನ್ನು ಕುಡಿಯದಿದ್ದರೆ ನಾನೇಕೆ ಗಂಡಸಿಗೆ ಹುಟ್ಟಬೇಕು ಈ ಭೂಮಿಯ ಮೇಲೆ? ಲೇ ಗಾಂಡು ನನ್ನ ಮಗನೇ, ನಿನಗೆ ಅಷ್ಟೊಂದು ನೀನು ನಿಜವಾದ ತಂದೆಗೆ ರಕ್ತಕ್ಕೆ ಹುಟ್ಟಿದ್ದೆ ಆದರೆ ಈ ಬೌದ್ಧರ್ ಗಂಡಿನ ಜೊತೆ ಹೋರಾಡುವ.
ಬಹು ದೂರ ಗಂಡು.
ಲೇ ಕಿರಣ್, ನೀನು ಬಹುದೂರ ಗಂಡಾದರೆ ಈ ಬೆಂಕಿಯಂತೆ ಉರಿಯುವ ಬೆಂಕಿಯ ಚೆಂಡು ನಿನ್ನನ್ನು ಸುಟ್ಟು ಹಾಕಿ ನಿನ್ನಕ್ಕಳಿಗೆ ಗಂಡನಾಗುವ ಬದಲು ಮಿಂಡನಾಗಿ ಪುತ್ತಳಿಯ ಹಣ್ಣಿನಿಂದ ಉಬ್ಬಿದ ಗಲ್ಲವನ್ನು ಕಚ್ಚಿ ಈ ಸಮಾಜದ ಎದುರಿಗೆ ಅವಳ ಶೀಲವನ್ನು ಸವಿದ ಸರ್ದಾರನಾಗದಿದ್ದರೆ ನನ್ನ ಹೆಸರ ಪುಂಡ ಪ್ರಚಂಡರ ಗಂಡ ಜಗತ್ ಪ್ರಸಿದ್ಧ ಜಗದೀಶ ಚರಣ್ ರಾಜನೇ ನಹಿ. ಹೇ ಹಾ ಬಾರಲೇ ಬಾ.
ಲೇ ಚರಣ್ ರಾಜ್.
ಲೇ ರಾಮ,
ಹೇಳಿ ಸಾಕೋರಿ. ಆಯ್ತು ಸಾಕೋರಿ, ಹೊಡಿತು.
ಕಿರಣ ಮಾತಾಡು ಕಿರಣ, ಕಿರಣ ಏನಾಯ್ತು ಮಾತಾಡು ಕಿರಣ.
ಮಾತನಾಡು. ಹೇ ಮಾತನಾಡಲು ಬಿದ್ದಿಲ್ಲ ತಮ್ಮ ನಿನ್ನ ತಮ್ಮ ಸದ್ದಿಲ್ಲದ ಯಮನ ಗುತ್ತಿಗೆ ನೇರಿ ಸಾವಿಗೆ ಶರಣಾಗಿದ್ದಾನೆ. ಭಾಷಾ, ನೀನು ಸಾವಿಗೆ ಶರಣಾಗಿಂತ ಮುಂಚೆ ನಿನ್ನ ಬರಿದಾದ ದೇಹದ ಸುಖವನ್ನು ನನಗೆ ಅರ್ಪಿಸುವ. ಹಾ ಬಾರಲೇ ಬಾ.
ಎಲ್ಲೋ ತಾಯಿ ಗಂಡ್ರ, ನನ್ನ ತಮ್ಮನನ್ನ ಹೊಡೆದ್ರಲ್ಲ, ನಿಮ್ಮನ್ನ ಸುಮ್ನೆ ಬಿಡೋದಿಲ್ಲ. ಹುಚ್ಚು ನಾಯಿಗೆ ಚಪ್ಪಲಿಯಲ್ಲಿ ಬಡ್ದು ಬುದ್ಧಿ ಕಲಿಸ್ದಂಗೆ ನಾ ನಿಮ್ಮನ್ನ ಚಪ್ಪಲಿಯಲ್ಲಿ ಹೊಡೆದು ಬುದ್ಧಿ ಕಲಿಸ್ತೀನಿ.
ಚಪ್ಪಲಿ. ಏ ಆಶಾ, ನಿನ್ನಂತ ಒಂದು ಹೆಣ್ಣಿನಿಂದ ಬುದ್ಧಿ ಕಲಿಸಿಕೊಳ್ಳ ಹೀನನು ಈ ಛಲದ ವೀರಚರಣಲ್ಲ. ಈಗ ನೀನು ಯಾವ ದೇವರನ್ನು ನೆನೆಸಿಕೊಳ್ಳುತ್ತೀಯೋ ನೆನೆಸಿಕೋ. ನಿನ್ನ ಶೀಲವನ್ನು ಹಾಳಾಗಿ ನೀನ ಕೂಡ ಯಮನ ಸ್ಥಳಕ್ಕೆ ಟಿಕೀಟ್ ತೆಗೆಸಿವೆ. ಬಾರಲೇ ರಂಡೆ ಬಾ.
ಏ ಚರಣ, ನಾನು ಸತ್ತು ಹೋದ್ರೂ ಚಿಂತೆ ಇಲ್ಲ, ಆದ್ರೆ ನಮ್ಮಂತ ಬಡವರ ಮೇಲೆ ದರ್ಪ ದೌರ್ಜನ್ಯ ಮಾಡಿ ದರ್ಪದಿಂದ ಮೆಟ್ಟಿ ಹಾರಾಡ್ತಿರಲ್ಲ, ನಿಮ್ಮಂತ ಕೆಟ್ಟ ಹುಳಗಳನ್ನು ಸುಟ್ಟು ಹಾಕಲು ನನ್ನ ತಮ್ಮ ಕಿರಣ ಎದ್ದು ಬಂದೇ ಬರ್ತಾನೆ.
ಏನು ಎದ್ದು ಬರುತ್ತಾನ?
ಲೇ ಆಶಾ, ಹೊತ್ತು ಮುಳುಗಿದ ಮೇಲೆ ಸೂರ್ಯನ ಕಿರಣಗಳ ಕಾಣುವುದಕ್ಕೆ ಸಾಧ್ಯನಾ? ಬೆಳಗಾದ ತಕ್ಷಣ ಚಂದ್ರನ ಕಾಣುವುದಕ್ಕೆ ಸಾಧ್ಯನಾ? ಇಲ್ಲ. ನಿನ್ನ ತಮ್ಮ ಕಿರಣ್ ರೇಖೆಗಳೆಲ್ಲ ನಂದಿ ಕತ್ತಲಾವರಿಸಿದ ಅವನ ಬಾಳಿಗೆ ಈಗ ನೀನು ನನ್ನ ಇಚ್ಛೆಯಂತೆ ಬಂದು ನನಗೆ ಸುಖ ಕೊಟ್ಟರೆ ಸರಿ, ಇಲ್ಲದಿದ್ದರೆ ನಾನೇ ಹೊತ್ತುಕೊಂಡು ಹೋಗಿ ನಿನ್ನ ರುಚಿಯನ್ನು ನೋಡಬೇಕಾಗುತ್ತದೆ. ಹಾ, ಬಾರಲೇ ಬಾ.
ಎಲ್ಲೋ ಚರಣ, ಕಂಡ ಹೆಣ್ಣಿನ ರುಚಿ ನೋಡಲು ಬಂದ್ರೆ ಹುಚ್ಚು ನಾಯಿಗೆ ಹೊಡೆದು ಚಪ್ಪಲಿಂದ ಹೊಡೆದು ಸಾಯಿ ಹೊಡೆದಂತೆ ನಾನ್ ನಿನ್ನ ಚಪ್ಪಲಿಂದ ಹೊಡೆದು ಸಾಯಿಸ್ಬೇಕಾಗುತ್ತೆ. ಎಚ್ಚರ
ಎಚ್ಚರ.
ಸಾಕಾರಿ, ಮಾತಿಗೆ ಮಾತು ಯಾಕೆ ಬೆಳೆಸ್ತೀರಿ? ಮೊದಲ ಮುಗಿಸ್ಬಿಡಿ ಇವ್ರಿ ಆಯ್ಸನ.
ರಾಮ, ನೀನು ಒಂದು ಐದು ನಿಮಿಷ ಇಲ್ಲಿ ನಿಂತುಕೋ. ನಾನು ಇವಳನ್ನು ಎಳೆದುಕೊಂಡು ಹೋಗಿ ನನ್ನ ಆಸೆಯನ್ನು ಈಡೇರಿಸಿಕೊಂಡು ಬರುತ್ತೇನೆ. ಹಾ, ಬಾರಲೇ ಬಾ.
ಆ ಹಾ, ಇಷ್ಟೊತ್ತಾದ್ರೆ ನಮ್ಮ ಸಾವುಕಾರ ಇನ್ನೂ ಯಾಕೆ ಬರ್ಲಿಲ್ಲ? ಮತ್ತಾರ ಬಂದಿದ್ದಾರೆ?
ಬೇಡ ಬೇಡ ಅಂತ ಎಷ್ಟು ಕೇಳಿಕೊಂಡ್ರೇನು, ಬಲವಂತವಾಗಿ ಬಲವಂತವಾಗಿ ನಾನು ಹೇಳ್ಕೊಂಡು ಹೋಗಿ ನನ್ನ ಶೀಲನ ಹಾಳು ಮಾಡ್ಬಿಟ್ಟೆ ಅಲ್ಲ. ನಿನ್ನ ನಿನಗೆ ಆ ದೇವರು ಖಂಡಿತವಾಗಿ ಶಿಕ್ಷೆ ಕೊಡ್ತಾನೆ, ಆ ದೇವರು ಖಂಡಿತವಾಗಿ ಶಿಕ್ಷೆ ಕೊಡ್ತಾನೆ.
ದೇವರು ಶಿಕ್ಷೆ ಲೇ ಆಶಾ, ಆ ದೇವರನ್ನು ಮೂರ್ತಿ ಮಾಡಿ ಕೀರ್ತಿಯಿಂದ ಬೆಳೆಸುವರು ಇನ್ನರ ಮಾನವರು. ಅಂದಾಗ ನಿನ್ನ ಕಲ್ಲಾದ ದೇವರು ನನಗೆ ಶಿಕ್ಷೆ ಕೊಡುತ್ತಾನ? ಏ, ನಾನೇ ನಿನ್ನ ದೇವರಿಗೆ ಶಿಕ್ಷೆ ಕೊಡುತ್ತೇನೆ.
ರಾಕ್ಷಸ, ಎಷ್ಟೊಂದು ಸೊಕ್ಕಿನಿಂದ ಆ ನನ್ನ ದೇವರ ಮೂರ್ತಿಯನ್ನು ಕೆತ್ತ ಬಿಸಾಕಿದೆ ಅಲ್ಲ. ಇನ್ನು ಮೂರೇ ದಿನದಲ್ಲಿ ಇನ್ನು ಮೂರೇ ದಿನದಲ್ಲಿ ನಿನಗೆ ಸಾವು ಗ್ಯಾರಂಟಿ.
ಸಾವ ಲೇ ಆಶಾ, ಆ ಸಾವು ಎಂಬ ಭಯಂಕರ ಶಬ್ದ ಈ ಚರಣೆಂದರೆ ಸಾಕು, ಸಮೀಪ ನಿಲ್ಲದೆ ಮತ್ತೊಬ್ಬರ ಆತ್ಮದಲ್ಲಿ ಹೊಕ್ಕು ಎತ್ತಿ ಒಯ್ತದೆ ಅವರ ಜೀವನವನ್ನು. ಈಗ ಸಾವು ಎಂಬ ಭಯಂಕರ ಶಬ್ದ ನಿನ್ನ ಆತ್ಮದಲ್ಲಿ ಹೊಕ್ಕು ಎತ್ತಿ ಒಯ್ಯುತ್ತದೆ ನಿನ್ನ ಜೀವನವನ್ನು. ಹಾ, ನೆನೆಸಿಕೋ ನಿನ್ನ ಕಲ್ಲು ದೇವರನ್ನು. ಆಶಾ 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 ಆಶಾ, ನಿನ್ನ ಆಶಕ್ಕೆ ಮಂಗಳ ಹಾಡಿದ ಈ ಚರಣ್ ರಾಜ್ ಇನ್ನು ಮುಂದೆ ವಿಷ್ಣುವರ್ಧನರಿಗೆ ಅಂತ ಹೇಳಿ ಕೊನೆಗೊಂದಿನ ಪಾಟೀಲನನ್ನು ಪರಮಾತ್ಮನ ಹತ್ತಿರ ಪ್ರಯಾಣ ಬೆಳೆಸಿ ಅವನ ಆಸ್ತಿ ಅಂತಸ್ತೆಲ್ಲ ಒಡೆದುಕೊಂಡು ಹೋಗಿ ಬೆಂಗಳೂರಿಗೆ ಹೋಗಿ ಬೈಪಾಸ್ ತಗಸಿ ಹೊರ ದೇಶಕ್ಕೆ ಹೊರಟು ಹೋಗಿ ಹಾಯಾಗಿ ಕಾಲ ಕಳೆ ಅಮೀರನಾಗದಿದ್ದರೆ ನನ್ನ ಹೆಸರು ಹಠ ತೊಟ್ಟ ಛಲದೀರ ಛಲದಂಕ ಮಲ್ಲ ಚರಣ್ ರಾಜನೇ ಅಲ್ಲ. Hello
Hello, Vardhana speaking.
Vardhana? ಹೇ, ಓಹೋ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ವರ್ಧನ.
ಏಯ್, ಯಾರು ನೀನು?
ನಾ ಹುತ್ತ ಹೇ ಹುತ್ತ ನಾನಲ್ಲ ಮರಿ, ನೀನು ನಿಲುಕದ ನಕ್ಷತ್ರಕ್ಕೆ ನೀನು ಕೈ ಹಾಕಿದೆಯಲ್ಲ, ನೀನು ಹುಚ್ಚ.
ಹಾಗೆ ಹುಚ್ಚರ ತರ ನಗುತ್ತಿರುವಿ? ಅಂದರೆ
ಆ ಕಿರಣ ಕಿರಣ ಅಕ್ಕ ಆಶಾಳನ್ನು ಮದುವೆಯಾಗುತ್ತೇನೆಂದು ತಲೆಯಲ್ಲಿ ಹೂ ಮುಡಿಸಿ ಬಂದಲ್ಲ, ಈಗ ನೀನು ಅವಳ ಸಮಾಧಿಗೆ ಹೂವನ್ನು ತೆಗೆದುಕೊಂಡು ಬಾ.
ಏನ್ ಹೇಳ್ತಿದ್ಯಾ ನೀನು?
ಹೌದು, ಊರ ಪಕ್ಕದಲ್ಲಿರುವ ಮಾಯಮ್ಮನ ದೇವಸ್ಥಾನಕ್ಕೆ ಆಶಾ ಭಕ್ತಿಯಿಂದ ಬೇಡಿಕೊಳ್ಳಲು ಬಂದಿದ್ದಳು. ಅದಕ್ಕೆ ಅಕ್ಕ ತಮ್ಮಂದಿರಿಗೆ ಮಾರಿಯಾಡಿ ಅವರ ಪ್ರಾಣವನ್ನು ಯಮನ ಪಾದಕ್ಕೆ ಅರ್ಪಿಸಿದ್ದೇನೆ. ನೀನು ಬಂದು ಅವರ ಡೆಡ್ ಬಾಡಿಯನ್ನು ತೆಗೆದುಕೊಂಡು ಹೋಗು.
ಏಯ್, ಯಾರು ನೀನು ಮಾತನಾಡುವುದು?
ನಾನು ಯಾರ?
ಆ!
ನಾನು ಯಾರಾದರೆ ನಿನಗೆನಲೇ ಬಚಾವ್. ನೀನು ಬಂದು ಬಕೀಟ್ ಕಂಟ್ಲಿಯ ಕಣ್ಣೀರು ಹರಿಸಿ ಸತ್ತವರ ಆತ್ಮಕ್ಕೆ ತೃಪ್ತಿ ಮಾಡು. ಬೇಕಾದರೆ ನಿನ್ನ ಬಂಧು ಬಳಗವನ್ನು ಕರೆದುಕೊಂಡು ಬಾ, ಅವರು ಕಣ್ಣೀರು ಹಾಕಿ ಹೋಗಲಿ. ಓಕೆ, ಬಾಯ್. ರಾಮ, ಈ ಮೊಬೈಲ್ ಅಲ್ಲಿರುವ ಸಿಮ್ಮನ್ನು ತೆಗೆದು ಯಾವುದಾದರೂ ತಿಪ್ಪಿಗೆ ನಡಿ ಹೋಗೋಣ.
ಆಯ್ತು ಸಾವುಕಾರ್ರೆ, ಹೋಗೋಣ.